Sir, ಈಗ ರಕ್ಷಾರಾಮಯ್ಯರವರದ ಐಡೆಂಟಿಟಿ ಬಗ್ಗೆ ಪ್ರಶ್ನೆ ಆಗ್ತಾ ಇದೆ. ಯಾಕಂದರೆ ವಿಪಕ್ಷಗಳ ಮೈತ್ರಿ ಪಕ್ಷದ ಅಭ್ಯರ್ಥಿ ಕೂಡ ಇದರ ಬಗ್ಗೆ ಪ್ರಶ್ನೆ ಕೂಡ ಮಾಡಿದರು. ರಕ್ಷಾ ರಾಮಯ್ಯ ಏನು ಐಡೆಂಟಿಟಿ? ಯಾಕಂತ ಹೇಳಿದ್ರೆ ಅವರು ಎಮ್ ಎಸ್ ರಾಮಯ್ಯ ಕುಟುಂಬದ ಕುಡಿ, ಅದ್ರ ಜೊತೆಗೆ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೆಲಸ ಮಾಡಿದರೆ, ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದರೆ ಅನ್ನೋದು ಬಿಟ್ಟರೆ ಅವ್ರ ಓನ್ ಐಡೆಂಟಿಟಿ ಏನು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ತಮ್ಮ ಉತ್ತರ ಏನು ಸರ್?
ಓನ್ ಐಡೆಂಟಿಟಿ ಅಂದರೆ ಅವರು ಮಂತ್ರಿಗಳು ಎಮ್ ಎಲ್ ಎ ಆಗೋ ಮುಂಚೆ ಅವ್ರದ್ದೇನು ಐಡೆಂಟಿಟಿ ಇತ್ತು? ಸೊ ಅವಕಾಶ ಸಿಕ್ಕಿದಾಗ ನಮ್ಮ ಚಾಲನೆ ಮಾಡಬೇಕು, ನಮ್ಮ ಕೆಲಸಗಳು ತೋರಿಸ್ಕೊಬೋದು. ಜನ, ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಎಲ್ಲ ನಾಯಕರು ಆಶೀರ್ವಾದ ಮಾಡಿದ್ದಾರೆ. ಈ ಸಲ ಟಿಕೆಟ್ ಕೊಟ್ಟು ಯುವಕರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಕೊಟ್ಟಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಅವಕಾಶ ಸಿಕ್ಕಿದ ಮೇಲೆ ನಾವು ಭಾಳಷ್ಟು ಕಾರ್ಯಕ್ರಮಗಳು ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಒಳ್ಳೆ ನಿಟ್ಟಿನಲ್ಲಿ ಇವಾಗ ಹೆಲ್ತ್ ಕೇರ್ ಇರ್ಬೋದು, ಇಲ್ಲ ಎಜುಕೇಷನ್ ಇರ್ಬೋದು, ಈ ಭಾಗಗಳಲ್ಲಿ, ಇಲ್ಲ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇರ್ಬೋದು, ಈ ಭಾಗಗಳಲ್ಲಿ ನಾವು ಒಂದು ಬೇರೆ ಪರಿವರ್ತನೆ ಮಾಡಬೇಕು ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದನ್ನು. ಯಾಕಂದರೆ ಅದು ಬ್ಯಾಂಗ್ಳೂರಿಗೆ ಗಡಿಭಾಗ ಆಗಿದೆ ಅಲ್ಲಿ. ಆ ಒಂದು ಆ ಒಂದು ಇದರಲ್ಲಿ ಬೆಂಗಳೂರಿಗಿಂತ ಏನು ಕಮ್ಮಿ ಏನಿಲ್ಲ ನಮ್ಮ ಚಿಕ್ಕಬಳ್ಳಾಪುರ. ಸೊ ಅದರಿಂದ ಬೆಂಗಳೂರಷ್ಟೇ ಡೆವಲಪ್ ಮಾಡಬೇಕು ಅಂತ ನಾವು ಚಿಕ್ಕಬಳ್ಳಾಪುರ ಅಂತ ಮಾಡಿದ್ದೀವಿ. ಆದರೆ ಅವರು ಏನು ಇನ್ನೇನು ಬೇರೆ ಕೇಳೋಕ್ಕಾಗಲ್ಲ ಅಂತ ಈ ಒಂದು ಆಚೆನವರು ಅಂತ ಹೇಳ್ತಾ ಇದ್ದಾರೆ. ಅವರು ಇವಾಗ ಸದಾಶಿವನಗರ ಚಿಕ್ಕಬಳ್ಳಾಪುರಕ್ಕೆ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಯಾಕಂದರೆ ಅವರು ನಿವಾಸ ಇರೋದು ಹದಿನೈದು ವರ್ಷದಿಂದ ಚಿಕ್ಕಬಳ್ಳಾ ಸದಾಶಿವನಗರದಲ್ಲೇ. So voter I D card ಇಲ್ಲ ಅದು ಅದ್ರ ಒಂದು ನಿಟ್ಟು ನೋಡಿದ್ರೆ ಅದು ಕರೆಕ್ಟಾಗಿ ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ ಅದನ್ನು.
ತುಂಬ ಪ್ರಶ್ನೆಗಳು ಸಹಜವಾಗಿ ಕೇಳ್ಪಡ್ತಿರೋದೇನು ಅಂತ ಹೇಳಿದ್ರೆ ಸರ್, ರಕ್ಷಾರಾಮಯ್ಯರವರಿಗೆ ಬಹಳಷ್ಟು ಕ್ಷೇತ್ರಗಳಿತ್ತು. ಬೆಂಗಳೂರಲ್ಲೇ ಅವರು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಬೇಕಿತ್ತು, ಯಾಕಂದರೆ ಅವರಿಗೆ ಸಾಕಷ್ಟು ಆಪರ್ಚುನಿಟೀಸ್ ಇತ್ತು. ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರು ರಕ್ಷಾರಾಮಯ್ಯರು ಅಂತೇಳಿ?
ಸೊ ನಿಮಗೆ ಆ್ಯಕ್ಚುಲಿ ಮುಂಚೆ ಹೇಳ್ದಂಗೆ ನಮ್ಮ ಹಾಸ್ಪಿಟ್ಲ್ ಆವಾಗ ಈ ಒಂದು ಭಾಗಗಳಿಗೆ ಯಾವುದೋ ಒಂದು ಹೈಟೆಕ್ ಹಾಸ್ಪಿಟ್ಲ್ ಆಗಿರ್ಬೋದು, ಬಡವರಿಗೆ ಆಗುವಂಥ ಹಾಸ್ಪಿಟ್ಲ್ಗಳು ಇರಲಿಲ್ಲ. ಸೊ ನೀವು ಆಂಧ್ರ ಬಾರ್ಡ್ರಿಂದ ಹಿಡ್ಕೊಂಡು ಪ್ರತಿಯೊಂದು ನಮ್ಮ ಗೌರಿಬಿದನೂರು, ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಯಲಹಂಕ, ದೇವನಹಳ್ಳಿ ಎಲ್ಲ ಭಾಗಗಳಿಂದ ನಮ್ಮ ಪೇಷಂಟ್ಗಳಿರ್ಬೋದು, ಸ್ಟೂಡೆಂಟ್ಗಳಿರ್ಬೋದು, ಎಲ್ಲರೂ ಈ ಭಾಗಗಳಿಂದ ಬಂದಿರೋರು. ಸೊ ಆವಾಗ ಒಂದು ಅವರೇ ನಮ್ಮ ಎಲ್ಲ ಮತ ಮತ ಬಾಂಧವರು ಹೇಳಿದ್ರು, ಇಲ್ಲ ಸರ್ ನೀವು ಬರಬೇಕು, ಯಾಕಂದರೆ ಮೊಯ್ಲಿ ಸಾಬ್ರಿಗೆ ಅವ್ರು ಸೇವೆ ಮಾಡಿದ್ದಾರೆ ಪಕ್ಷಕ್ಕೆ, ಯುವಕರಿಗೆ ಬೇಕು ನಮಗೆ, ಯುವಕರಿಗೆ ಒಂದು ಆದ್ಯತೆ ಕೊಟ್ಟರೆ ನಾವೆಲ್ಲ ನಿಮ್ಮನ್ನು ಬೆಂಬಲಿಸ್ತೀವಿ ಅಂತ ನಮ್ಮ ಎಲ್ಲ ಎಸ್ಪೆಷಲಿ ಚಿಕ್ಕಬಳ್ಳಾಪುರಿನ ಜನತೆ, ಬಾಗೇಪಲ್ಲಿಯ ಒಂದು ಎಲ್ಲ ನಮ್ಮ ಜನಗಳು ಮತ್ತು ಹೊಸಕೋಟೆ ಎಲ್ಲರೂ ಕರೆದಾಗ ನಮ್ಮ ನಮ್ಮ ನಾಯಕರುಗಳ ಜೊತೆ ಡಿಸ್ಕಷನ್ ಮಾಡಿ ಸರಿ ಒಂದು ಅವಕಾಶ ಕೊಟ್ಟರೆ ನಾವು ನಮ್ಮ ಜನತೆಗಾಗಲೇ ಭಾಳಷ್ಟು ಕೆಲಸಗಳು ಮಾಡ್ತಾಯಿದ್ದೀವಿ, ಅಲ್ಲಿ ಇನ್ನಷ್ಟು ಕೆಲಸ ಮಾಡಬೇಕು. ಇವಾಗ ನಮ್ಮ ಪ್ರೈವೇಟಾಗಿ ಏನಾಗುತ್ತೋ ನಮ್ಮ ಕೈಯಲ್ಲಿ ಜನಕ್ಕೆ ಸಹಾಯ ಮಾಡುವಂತೆ ಮಾಡ್ತೀವಿ. ಇವಾಗ ಕೋಲಾರ ಇರ್ಬೋದು, ಅಲ್ಲಿ ನಮ್ಮ ಕೈವಾರ ಇದೆ, ಅಲ್ಲಿ ಭಾಳಷ್ಟು ಈ ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೀವಿ. ಸೈನ್ಸ್ ಆಗಿರ್ಬೋದು, ಹೆಲ್ತ್ ಕೇರ್ ಆಗಿರ್ಬೋದು, ಇಲ್ಲ ಡಿವೋಷ್ನಲ್ ಆಗಿರ್ಬೋದು, ಜನರ ಆಲ್ರೌಂಡ್ ಡೆವಲಪ್ಮೆಂಟ್ಗೆ ನಮ್ಮ ಕಾಂಟ್ರಿಬ್ಯೂಷನ್ ನಮ್ಮ ಈ ಭಾಗದಲ್ಲಿದೆ. ಸೊ ಅದಕ್ಕೆ ಇನ್ನಷ್ಟು ಕೆಲಸಗಳು ನಮ್ಮ ಜನಕ್ಕೆ ಮಾಡಬೇಕು ಅಂತ ನಾವು ಈ ಚಿಕ್ಕಬಳ್ಳಾಪುರ ಕ್ಷೇತ್ರನ ಒಂದು ಅವ್ರು ಕೇಳಿದಾಗ ನಾವು ಒಪ್ಕೊಂಡಿದ್ದು ಒಂದು ಕಡೆ ಇರ್ಬೋದು, ಇನ್ನೊಂದು ನಮ್ಮ ನಾಯಕರುಗಳು ಮಾಡಪ್ಪ ನೀನು ಇಲ್ಲಿ ಒಳ್ಳೆಯ ಒಂದು ಅವಕಾಶ ಇದೆ ನಿಮಗೆ, ನಿಮ್ಮ ಜನ ಕೇಳ್ತಿದ್ದಾರೆ ನಿಮ್ಮನ್ನು ಅಂತ ಕೇಳಿದ ಮೇಲೆ ನಾವು ನಮ್ಮ ಫ್ಯಾಮಿಲಿ ಜೊತೆ ಡಿಸ್ಕಸ್ ಮಾಡಿ ನಮ್ಮ ತಂದೆ ತಾಯಿಯವ್ರ ಹತ್ರ ಮಾತಾಡಿ ಈ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ ನಾವು.